ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಕರ್ನಾಟಕ ಜನಪರ ಹೋರಾಟ ವತಿಯಿಂದ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಬಾಡಿ ರಚನೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮವು ಕನ್ನಡ ಸಾಹಿತ್ಯ ಪರಿಷತ್ ಭವನ ನ್ಯಾಮತಿಯಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಅಧ್ಯಕ್ಷರಾದ ದೇವರಾಜ್ರವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರೆಹಮಾನ್ ಚೆನ್ನಿಕಟ್ಟೆರವರು, ರಾಜ್ಯ ನಾಮನಿರ್ದೇಶಕರಾದ ಗುಡದಯ್ಯ ನಜೀರ್ ಅವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನ್ಯಾಮತಿ ತಾಲೂಕು ಮಾದಾಪುರ ಗ್ರಾಮದ ಗಣೇಶ್ ನಾಯಕನವರನ್ನು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯನ್ನ ಮಾಡಲಾಗಿತ್ತು. ಕರ್ನಾಟಕ ಆದ್ಯಂತ ನಮ್ಮ ಸಂಘಟನೆ ಅತ್ಯುತ್ತಮವಾಗಿ ಕೆಲಸ ಕಾರ್ಯಗಳು ಮಾಡಿಕೊಂಡು ಬರುತ್ತಿದ್ದು, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಾಗೂ ನಿರುದ್ಯೋಗ ಸಮಸ್ಯೆಯನ್ನ ಹೋಗಲಾಡಿಸಲು ಈ ಕಾರ್ಯಕ್ರಮವು ರಾಜ್ಯದಾದ್ಯಂತ ಮುಂದುವರಿಯುವುದು ಎಂದು ನಾಮನಿರ್ದೇಶಕರಾದ ಗುಡ್ಡಯ್ಯನವರು ತಿಳಿಸಿದರು. ತುಂಬಾ ಒಳ್ಳೆಯ ಸಂಘಟನೆ. ಇಂಥ ಸಂಘಟನೆಗಳು ಕರ್ನಾಟಕ ರಾಜ್ಯದ ಮನೆ ಮಾತಾಗಬೇಕು. ಯುವಕರು ಮುಂದಿನ ದಿನಗಳಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಹೊಂದಬೇಕು ಎಂದು ರಾಜ್ಯಾಧ್ಯಕ್ಷರಾದ ದೇವರಾಜ್ರವರು ತಿಳಿಸಿದರು. ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ಕಾರ್ಯಕ್ರಮದ ಮುಖ್ಯ ಪಾತ್ರವನ್ನ ರೆಹಮಾನ್ ಚಿನ್ನಿಕಟ್ಟೆರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಉತ್ತಮ ಸಂಘಟನೆ ಮಾಡುವುದು ಕರ್ನಾಟಕದಲ್ಲಿ ಅವಶ್ಯಕ ಹಾಗೂ ನಮ್ಮ ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡಲು, ಸರ್ವೋದಯ ಕರ್ನಾಟಕವನ್ನ ನಿರ್ಮಾಣ ಮಾಡಲು, ಮುಖ್ಯವಾಗಿ ಕರ್ನಾಟಕಕ್ಕೆ ಮಾರಕವಾಗಿರುವ ನಿರುದ್ಯೋಗದ ಸಮಸ್ಯೆಯನ್ನ ನಿರ್ವಹಣೆ ಮಾಡಲು ಪ್ರತಿ ಹಳ್ಳಿಯ ಯುವಕ ಯುವತಿಯರು ಸಂಘಟಿತರಾಗಿ ನಮ್ಮ ಸಂಸ್ಥೆ ಎನ್ಜಿಒದಲ್ಲಿ ಉತ್ತಮ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಯಶಸ್ಸು ಕಾಣಬೇಕೆಂದು ಹಿತನುಡಿಯನ್ನ ನುಡಿದರು. ಈ ಕಾರ್ಯಕ್ರಮದಲ್ಲಿ ಗಣೇಶ್, ಸಿದ್ದೇಶ್ ನಾಯಕ್, ಮಂಜು ನಾಯಕ್ರವರು, ಎಸ್ ಕಿರಣ್ ಶಿವಕುಮಾರ್ ಅವರು, ದೇವರಾಜ್, ಪ್ರಕಾಶ್, ನಿಖಿಲ್, ನಾಗರಾಜ್, ಕಿರಣ್ ಕುಮಾರ್ ಅವರು, ದೊರೆ ಸತೀಶ್ ನಾಯಕ್, ಮಲ್ಲಿಕಾರ್ಜುನ್, ಸುಭಾಷ್ ಮತ್ತಿತರರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗುರುದಯ್ಯ ಸ್ವಾಗತ ಮಾಡಿದರು. ರೆಹಮಾನ್ ಚಿನ್ನಿಕಟ್ಟೆ ಸಮಿತಿಯ ರೂಪ ರೋಷಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನ ಹೇಳಿದರು. ವರದಿ ರೆಹಮಾನ್ ಚಿನ್ನಿಕಟ್ಟೆ, ನ್ಯಾಮತಿ.